ಭಾಗ್ಯಮ್ಮಗೊಂದು ಸರ್ಪ್ರೈಸ್ ಕೊಡ್ಬೇಕಂತೆ, ಅದಕ್ಕೆ ಗಿಫ್ಟ್ಗಳೆಲ್ಲ ತಗೊಂಡ್ಬಂದಿದ್ದಾರೆ.
ಹಾಯ್ ಭಾಗ್ಯಮ್ಮ.
ಬನ್ನಿ, ಹೊಸ ಮನೆಗ್ ಬರ್ದಲೆ ಹಳೆ ಮನೆಗ್ ಬಂದ್ಬಿಟ್ಟಿದ್ದೀರಾ?
ಅವ್ರಿಗೆ ಬೇಡ ಅಂತ ಬಿಡಮ್ಮ.
ನೀವೇ ಇಟ್ಕೊಳ್ಳಿ ಸರ್, ಹೋಗಿ.
ನೀವು ಏನ್ ಮಾತಾಡಕ್ ಬಿಡಮ್ಮ. ಅಯ್ಯ, ಗಿಫ್ಟ್ ಅಂದ್ರೆ ಹಿಂಗಿರ್ಬೇಕು ಅಂತ ವಿಡಿಯೋದಲ್ಲಿ ಹೇಳಿದ್ರೆ ನೆಕ್ಸ್ಟ್ ಬರ್ಬೇಕಾದ್ರೆ ಎಲ್ಲ ಅದನ್ನೇ ಕೊಡ್ತಾರೆ. ಇವ್ರ ಹೆಸರುಗಳನ್ನೇ ಹೇಳಿಲ್ಲ. ನಮಸ್ಕಾರ ಎಲ್ರಿಗೂ, welcome back to our YouTube channel. So ಇವತ್ತೇನು ಹೊಸ ಗೆಸ್ಟ್ಗಳ ಜೊತೆ ಇದ್ದೀನಿ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಎಸ್, ಇವರಿಬ್ರು ನನ್ನ ಹಳೆಯ ಸ್ಟೂಡೆಂಟ್ಸ್. ಹಳೆಯ ಸ್ಟೂಡೆಂಟ್ಸ್ ಅಂದ್ರೆ ಏನಕ್ಕೆ, ಯಾವ ಸ್ಟೂಡೆಂಟ್ಸ್ ಅಂತ ಯೋಚನೆ ಮಾಡ್ತಿರ್ತಾರೆ. ಎಸ್, ಪರ್ಸನಾಲಿಟಿ ಡೆವಲಪ್ಮೆಂಟ್ ಮತ್ತೆ ಆಂಕರಿಂಗ್ ಕ್ಲಾಸು, ಆಕ್ಟಿಂಗ್ ಕ್ಲಾಸ್ ನಾನು ತಗೋತಾ ಇದ್ದೀನಿ. ಸೊ ಹಂಗಾಗಿ ನನ್ನ ಸ್ಟೂಡೆಂಟ್ಸು ನಮ್ಮ ಗೃಹ ಪ್ರವೇಶಕ್ಕೆ ಬಂದಿರಲಿಲ್ಲ, ಇವತ್ತು ಬಂದಿದ್ದಾರೆ. ಹೊಸ ಮನೆಗೆ ಬರಬೇಕಾಗಿರೋರು ಹಳೆ ಮನೆಗೆ ಬಂದಿದ್ದಾರೆ. ಬನ್ನಿ, ಭಾಗ್ಯಮ್ಮಗೊಂದು ಸರ್ಪ್ರೈಸ್ ಕೊಡ್ಬೇಕಂತೆ, ಅದಕ್ಕೆ ಗಿಫ್ಟ್ಗಳೆಲ್ಲ ತಗೊಂಡ್ಬಂದಿದ್ದಾರೆ. ನನಗೆಲ್ರಮ್ಮ, ನಾನೇನ್ ಪಾಪ ಮಾಡಿದೀನಿ?
ನಿಮಗಿಲ್ಲ ಸರ್, ನಿಮಗಿಲ್ಲ, ಭಾಗ್ಯಮ್ಮಂಗೆ.
ಹೆಣ್ಮಕ್ಳು ನೋಡ್ರಿ, ಹೆಣ್ಮಕ್ಳಿಗೆ ಸಪೋರ್ಟ್ ಯಾವಾಗ್ಲೂ. ಅದಕ್ಕೆ ಗಂಡು ಮಕ್ಳು ಯಾವತ್ತು ಗಂಡು ಮಕ್ಳಿಗೆ ಗಿಫ್ಟ್ ಕೊಡಿ. ಇವನು ಅವನೇ ಒಂದ್ ಗಿಫ್ಟ್ ಕೊಡ್ಲಿಲ್ಲ.
ಕೊಟ್ಟಿಲ್ವಾ?
ಏನ್ನ ಭಾಗ್ಯಮ್ಮ ಬರ್ತದೆ ಈ ಕಡೆ. ಎಷ್ಟೊತ್ತು ತೆಗಿತೀಯಮ್ಮ?
ಓ, ಅದು ಅಂಟ್ಕೊಂಡ್ ಬರ್ತಾ ಇಲ್ಲ.
ಹಾಯ್ ಭಾಗ್ಯಮ್ಮ.
ಬನ್ನಿ, ಹೊಸ ಮನೆಗ್ ಬರ್ದಲೆ ಹಳೆ ಮನೆಗ್ ಬಂದ್ಬಿಟ್ಟಿದ್ದೀರಾ?
ಏನ್ ಮಾಡೋದು, ನೀವು ಹೊಸ ಮನೇಲಿ ಇಲ್ವಲ್ಲ, ಅದಕ್ಕೆ ನಾವು ಹಳೆ ಮನೆಗೆ ಬಂದ್ವಿ.
ಕೂತ್ಕೊಳ್ಳಿ, ಬರಪ್ಪ. ಓ, ಏನ್ ಗಿಫ್ಟ್ ತಂದ್ಬಿಟ್ಟಿದ್ದೀರಾ?
ಹಾ, ತಗೊಳ್ಳಿ ನಿಮ್ಗೆ.
ಇದೆಲ್ಲ ಏನಕ್ಕೆ ತರಕ್ ಹೋದ್ರಿ?
ಬೇಡ ಬಿಡಮ್ಮ, ಅವ್ರಿಗೆ ಬೇಡ ಅಂತ ಬಿಡಮ್ಮ.
ನೀವೇ ಇಟ್ಕೊಳ್ಳಿ ಸರ್, ಹೋಗ್ಲಿ.
ನೀವೇನಂದಿದ್ದು, ಇದೆಲ್ಲ ಯಾಕೆ ತರಕ್ ಹೋಗಿದ್ರಿ ಅಂತ ತಾನೆ? ಬುಡಿ ಆಯ್ತು. ಏ ತಗೊಳಮ್ಮ, ವಾಪಸ್ ತಗೊಂಡೋಗಮ್ಮ, ಆಯ್ತು.
ನೀವೇ ಇಟ್ಕೊಳ್ಳಿ ಸರ್, ಹೋಗ್ಲಿ.
ಹೌದಲ್ಲ? ಹಂಗಿದ್ರೆ
ಹಾ, ನೀವೇ ಇಟ್ಕೊಳ್ಳಿ.
ಕಾಫಿ ಮಾಡ್ಕೊ ಬರಲ್ಲ, ಟೀ ಮಾಡ್ಕೊ ಬರಲ್ಲ?
ನಾನು ಓಪನ್ ಮಾಡ್ಬಿಟ್ಟು ನೋಡ್ತೀನಿ.
ಎರಡು ಬೇಡ.
ಫ್ರಮ್ ಸ್ವಾತಿ, ಸ್ವಾತಿ ಗಿಫ್ಟ್ ಏನಿರ್ಬೋದು ಭಾಗ್ಯಮ್ಮ? ಗೆಸ್ ಮಾಡಿದ್ರೆ 5,000 ರೂಪಾಯಿ ಗೆಸ್ ನಾನು ಕೊಡ್ತೀನಿ ನಿಂಗೆ.
ಫೋಟೋ ಇರ್ಬೋದು
ಅದಲ್ಲ, ಇದು ಇದು
ಇದ್ರೊಳಗೆ, ಇಲ್ಲ ಬುದ್ಧ, ಇಲ್ಲ ಅಂದ್ರೆ ಲೋಟ, ಇವೇ ಜಾಸ್ತಿ ಬರೋದು.
ಗುದ್ದ.
ಗಣೇಶ,
ಹಾ, ಈ ಕಡೆ ಕೂತ್ಕೊ.
ಹ್ಞೂ, ಆಮೇಲೆ ಆಮೇಲೆ ಓ
ಇನ್ನೇನಾಯ್ತು,
10 ಚಾಯ್ಸ್ ಕೊಡ್ತೀನಿ,
ಹಾಂ,
ಹಸು ಇರ್ಬೋದು,
10 ಚಾಯ್ಸ್ ಕೊಡ್ತೀನಿ.
ನೋ.
ಕಪ್ಪು.
ಈರಮ್ಮ ಇನ್ನೂ ಮಾತಾಡಕ್ ಬಿಡಮ್ಮ. ಅಯ್ಯ, 10 ಚಾಯ್ಸ್ ಕೊಡ್ತೀನಿ. ಆ 10ರಲ್ಲಿ ಎಷ್ಟು ಕರೆಕ್ಟಾಗಿ ಬರುತ್ತೋ ಆಯ್ತು, ನಾನು ಯಾಕೆ ಹಿಂಗೆ ಹೇಳ್ತಿದ್ದೀನಿ? 10 ಚಾಯ್ಸ್ ಕೊಡ್ತೀನಿ. ಆ 10 ಚಾಯ್ಸಲ್ಲಿ ಒಂದು ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಈ ಗಿಫ್ಟ್ ನಿನಗೆ, ಇಲ್ಲ ಅಂದ್ರೆ ನನಗೆ.
ಹ್ಞೂ,
ಅಯ್ಯೋ, ಏನಾರ ಮಿಸ್ ಆದ್ರೆ.
ಸ್ಟಾರ್ಟ್ ಮಾಡು.
ನೀವಿಬ್ರು ಹೇಳಿಲ್ಲ ಅಂದ್ರೆ ನನಗೆ.
ಹಾ, ಹೇಳು.
ಬುದ್ಧ ಇರ್ಬೋದು, ಲೋಟ,
ಹಾ ಹಾ
ಗಣೇಶ, ಬೆಳ್ಳಿ ಗಣೇಶ, ಏನಿರ್ಬೋದು, ಹಸುಕರು.
ಹಾ ಹಾ ಹಾ, ಐದಾಯ್ತು.
ನೀನು 5, ಬೇಗ ಬೇಗ.
ಇನ್ನೂ ಐದೈತೆ.
ಏನ್ ಗಿಫ್ಟ್ ಅಂತ ನಂಗೆ ಗೊತ್ತಿಲ್ಲ.
ನೀನು 5 ಬೇಗ.
ನಾನ್ ಪೇಲೆ ಆದೆ.
ಇನ್ನು ಐದು ಬೇರೆ ಹೇಳು ಹೋಗ್ಲಿ.
ಬೇರೆ ಯಾವ್ದಾದ್ರು ಹೇಳಿ.
ಪೇಲ ಅಮ್ಮ, ನಾ ಪೇಲಾದೆ, ಅಮೆರಿಕಾ ಪಾಲಾದೆ ಬಿಡು ಅದು.
ಇನ್ನೇನಿಲ್ಲ, ಇರೋದೆಲ್ಲ ಹೇಳಿದ್ದೀನಿ. ಇನ್ನೇನೈತಿ ಅಂತ ಕಂಡ್ಲಿ ನಾನು. ಅದು ಗಿಫ್ಟ್ ಮಾಡ್ಕೊ ಬಂದ್ಬಿಟ್ಟು ನಾನು ಕೊಡ್ತೀನಿ ಇಂಥದ್ದೇ ಅಂತ ನೀವ್ ಹೇಳ್ಬಿಟ್ರವ ನೋಡ್ತೀನಿ.
ಅಲ್ಲ, ಗೆಸ್ ಮಾಡು ಅಂತ ಅದಕ್ಕೆ ಹೇಳಿರೋದು.
ಎಸ್.
ಏನ್ ಗೆಸ್ ಮಾಡಿದ್ರು ಹಸು ಇಲ್ಲ, ಕರು ಇಲ್ಲ, ಬುದ್ಧನೂ ಇಲ್ಲ, ಗೊಂಬೆನೂ ಇಲ್ಲ, ಏನು ಇಲ್ಲ, ಕಪ್ಪು ಇಲ್ಲ ಅಂದ್ರೆ ನಾನು ಇನ್ನೇನ್ ಹೇಳಿ?
ಓಕೆ, ಫ್ರಮ್ ಸ್ವಾತಿ. ಒಂಥರ ಚೆನ್ನಾಗಿದೆ, ಗಿಫ್ಟ್ ಪ್ಯಾಕಿಂಗು ಚೆನ್ನಾಗಿದೆ.
ಇದ್ ಚೆನ್ನಾಗೈತೆ ಬಾಕ್ಸು.
ಫೈನಲಿ 5,000 ರೂಪಾಯಿ ಕೊಡೋಣ ಅಂತ ಅನ್ಕೊಂಡಿದ್ದೆ.
ಹಾಂ, ಬಾಕ್ಸ್. ಫೇಲ್ ಭಾಗ್ಯಮ್ಮ, ಫೇಲ್. ಬಾ.
ಫೇಲ್ ಅಲ್ಲ, ಪಾಸು.
ನನಗ್ ಗೊತ್ತ ಕಪ್ಪು ಅಂದೆ. ಏಯ್, ಎಷ್ಟ್ ಚೆನ್ನಾಗವೆ.
ಚೆನ್ನಾಗಿದೆ, ಬ್ಯೂಟಿಫುಲ್ ಆಗಿ ರೆಡಿ ಮಾಡಿದ್ದಾರೆ. ಇನ್ನು ನೀವು ತಗೊಂಡಿದ್ದ ಇಲ್ಲ ನೀವೇ ರೆಡಿ ಮಾಡಿದ್ದ?
ತಗೊಂಡಿರೋದು.
ತಗೊಂಡಿರೋದಾ? ಅದು ಸ್ಟೋನ್ಸ್ ಎಲ್ಲ, ಸ್ಟೋನ್ ವರ್ಕ್ ಎಲ್ಲ
ಇದು ಹಿಡ್ಕೊಳಕ್ಕೆ
ಹ್ಮ್.
ತುಂಬ ಚೆನ್ನಾಗಿ ಮಾಡಿ.
ಕೊಂಡೆ.
ಹಂಗೆ ಬರಲ್ಲ ಅದು, ಹಿಂಗೆ ಹಿಡ್ಕೋತಾರೆ, ಹಿಂಗೆ ಹಿಂಗೆ.
ಜ್ಯೂಸ್.
ಹಿಂಗ್ ಹಿಡ್ಕೊಂಡು ದಬಕಂತ. ಏಯ್, ಏನ್
ಬಾಕ್ಸ್ ಚೆನ್ನಾಗಿ ಮಾಡಿದಾರಲ್ಲ,
ಹ್ಮ್, ಹೌದು.
ಸಖತ್ತಾಗೈತೆ,
ಥರ ಬ್ಯೂಟಿಫುಲ್ ಆಗಿ ಮಾಡಿದ್ದಾರೆ.
ಹ್ಮ್.
ಸೂಪರ್ ಆಗೈತೆ. ಗಿಫ್ಟ್ ಅಂದ್ರೆ ಹಿಂಗಿರ್ಬೇಕು.
ಹಾಂ, ಗಿಫ್ಟ್ ಒಂದು ಹಿಂಗಿರ್ಬೇಕು ಅಂತ ವಿಡಿಯೋದಲ್ಲಿ ಹೇಳಿದ್ರೆ ನೆಕ್ಸ್ಟ್ ಬರ್ಬೇಕಾದ್ರೆ ಎಲ್ಲ ಅದನ್ನೇ ಕೊಡ್ತಾರೆ.
ಹ್ಮ್.
ಒಂದಾಯ್ತು ಬಿಡು.
ನಾ ಕಪ್ಪು ಈಗ 5,000 ಬರ್ಬೇಕು ನನ್ ಗೊತ್ತಿಲ್ಲ.
ಹ್ಮ್.
5,000 ಕೊಡ್ತೀವಿ ಅಂತ ಹೇಳಿಲ್ಲ, 5,000 ಅಂತ ಹೇಳಿದ್ದಷ್ಟೇ, ನಾವು ಕೊಡ್ತೀವಿ ಅಂತ ಹೇಳಿಲ್ಲ.
ಅಷ್ಟೇ ಕೊಡ್ತೀನಿ ಅಂತ.
ಇದ್ಯಾವನೇ 5,000 ಅಷ್ಟೇ ಆಗ್ಬಿಡ್ತಾರೆ.
ಆ, ಕೊಡ್ತೀವಿ ಅಂತ ಹೇಳಿಲ್ಲ, ನಿನಗೆ ಸರಿ ಕೇಳಿಸ್ಕೊಳ್ಳಿಲ್ಲ ಅನ್ಸ್ತದೆ. ಹಾ, ಅದಕ್ಕೆ
ಏ, ನೀನ್ ಹೇಳು 5,000 ಕೊಡ್ತೀನಿ ಅಂತ.
5,000 ಅಂತ ಹೇಳ್ದೆ, 5,000 ಕೊಡ್ತೀನಿ ಅಂತ ಹೇಳಿಲ್ಲ.
5,000 ಅಂತಂದ್ರು ಅಷ್ಟೇ, ಅಲ್ಲಿಗೆ ಫುಲ್ ಸ್ಟಾಪ್.
ಅಂದ್ರೆ ಇದ್ರಲ್ಲಿ 5,000 ಅಂತ.
ಹಾ,
ಇದು ಬಂಡ ನ್ಯಾಯ,
ಬಂಡ ನ್ಯಾಯ.
ಇದು ನಿಜವಾಗ್ಲೂ ಬಂಡ ನ್ಯಾಯ. ನೀನು ಇದ್ರಲ್ಲಿರೋ ಗಿಫ್ಟ ಇಂಥದ್ದು ಅಂತ ಹೇಳಿದ್ರೆ 5,000 ಕೊಡ್ತೀನಿ ಅಂತ ತಾನೇ ಹೇಳಿದ್ದು.
ಕೊಡ್ತೀನಿ ಅನ್ಲಿಲ್ಲ, 5,000 ಅಂದೆ.
5,000 ಅಷ್ಟೇ
ಹಾ, ಯಾವುದು?
ನೀವು ಕಪ್ ಅಂತ ಹೇಳಿದ್ರಿ, ವೈಟ್ ಕಲರ್ ಕಪ್ ಅಂತ ಹೇಳಿಲ್ಲ.
ಅಂತ ಹೇಳಿಲ್ವಲ್ಲ, ಅದೇ.
ಹಾ, ಏ ಸೂಪರ್ ಯಾ, ನನ್ ಸ್ಟೂಡೆಂಟ್ಸು.
ಸೂಪರ್.
ನಾನು ವೈಟ್ ಕಲರು ಕರಿ ಕಲರು ಅಂತ ಹೇಳಕ್ ಆಗಲ್ಲ ಗಿಫ್ಟ್ ಒಳಗೆ.
ಈಗ
ಕಪ್ ಅಂತ ಅಂದ್ರಿ ತಾನೆ, ಅದರಲ್ಲಿ ಕಲರ್ಸ್ ಇರುತ್ತೆ.
ಹಾ,
ಹಾ, ಈಗ ಇದೇನು ಅಂತ ಹೇಳಿದ್ರೆ 10,000 ಕೊಡ್ತೀನಿ ಅಂತ
ಫೋಟೋ ಇರ್ಬೋದು.
ಅದೇ ಯಾವುದು?
ಹೇಳಿಲ್ಲ ನಾನು.
ನಾನು ಹೇಳೋದೇ ಇಲ್ಲ, ಏನ್ ಹೇಳಿದ್ರು ಅದಕ್ಕೊಂದು ಉತ್ತರ ಕೊಡ್ತೀರಾ?
ಸರಿ ಆಯ್ತು, ಫೋಟೋನೇ. ಯಾರ್ ಫೋಟೋ ಇರ್ಬೋದು, ಏನ್ ಫೋಟೋ ಇರ್ಬೋದು?
ಹಾ.
ಇನ್ನೇನು ರಾಧಾಕೃಷ್ಣ,
ರಾಧಾಕೃಷ್ಣ.
ರಾಧಾಕೃಷ್ಣ ಈ ಫೋಟೋ ಇರ್ತದೆ, ಇಲ್ಲ ನಿಂದಿರ್ತದೆ.
ಸರಿ, ನೋಡೇ ಬಿಡೋಣ.
ನಿನ್ ಫೋಟೋನೇ ಅಂತ ನಂಗೆ ಡೌಟು.
ಹೌದಾ? ಆಯ್ತು, ಈಗ ನೋಡುವಂತ ಸಮಯ.
ಏನು ಅಂತ ಹೇಳಕ್ ಆಗಲ್ಲ ಹಂಗೆ. ಈ
ಫ್ರೇಮ್ಗಳು ಇಡಕ್ಕೆ ಜಾಗ ಇಲ್ವಲ್ಲಮ್ಮ, ಎಲ್ಲ ಕಡೆ ಫ್ರೇಮ್ ಎಷ್ಟು ತುಂಬಿಟ್ಟಿದ್ದಾರೆ ನೋಡಿ ಅಲ್ಲಿ.
ಹೊಸ ಮನೇಲಿ ಅಲ್ಲೇ ತುಂಬ ಬಂದಿದ್ದೀವಿ.
ಅಲ್ಲೇ ಇಟ್ಟಿದ್ದೀವಿ ಫ್ರೇಮ್ಸ್ ಎಲ್ಲ, ಅಷ್ಟೊಂದು ಫ್ರೇಮ್ಸ್ ಕೊಟ್ಟಿದ್ದಾರೆ.
ಓ ರಾಘವೇಂದ್ರ,
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ.
ನಮ್ಮ ತಾಮ್ ಕಾಮಧೇನುವೇ. ರಾಘವೇಂದ್ರ ಸ್ವಾಮಿದು ಫೋಟೋ ನಮ್ಮ ಅಂಗಡಿಗೆ ಬಂದಿತ್ತು, ಈಗ ಮನೆಗೆ ಬಂತು ಟೋಟಲ್ ಆಗಿ.
ಅಪ್ಪ,
ಆಕ್ಚುಲಿ 14ನೇ ತಾರೀಕು ನಾವು ಮಂತ್ರಾಲಯ ಹೋಗ್ತಾ ಇದೀವಿ.
ನಾವು ಅಂದ್ರೆ ನಿನ್ಗೆ ಇಷ್ಟನೇನಪ್ಪ, ನಮ್ಮ ಮನೆಗೆ ಬರ್ಬೇಕು ಅಂತ ಅಷ್ಟು ಸುಲಭದಲ್ಲಿ ಬರಲ್ಲ ಫೋಟೋ ಯಾವತ್ತೂ.
ಹಾ, ಬಂತು, ಎಲ್ಲಾರ ದೃಷ್ಟಿನೂ ಹೋಯ್ತು.
ಯಪ್ಪ, ನೀನ್ ಬಂದಿದ್ದಿ ಅಂದ್ರೆ ನಂಗೆ ತುಂಬಾ ಖುಷಿ ಆಯ್ತಾ.
ಹಾ, ಹತ್ಬಿಡು ಒಂದ್ಸಲ ನೋಡಿ. Thank you very much for the beautiful gift. ಚೆನ್ನಾಗಿದೆ, ಒಂಥರ ಯುನಿಕ್ ಆಗಿದೆ.
ನಾನು ಇದ್ರಲ್ಲಿ ನೋಡಿ, ವಿಡಿಯೋದಲ್ಲಿ ನೋಡಿ ಈ ತರ ಹಸು ಕರು ಇರೋ ತರ್ಲಿಲ್ಲ ನಮ್ಮ ಮನೆ ವಿಗ್ರಹ ಅಂತ ಯೋಚನೆ ಮಾಡ್ತೀನಿ.
ವಿಗ್ರಹ ಅಲ್ಲ, ವಿಗ್ರಹ.
ವಿಗ್ರಹ ಅಂತ ಯೋಚನೆ ಮಾಡ್ತಾ ಇರುವೆ.
ಬಿಡು, ಆಯ್ತು, ಬಂತು.
ಇಷ್ಟ ಆಯ್ತಾ?
ಚೆನ್ನಾಗೈತೆ.
ಬಟ್ ಫಿನಿಶಿಂಗು ಚೆನ್ನಾಗಿದೆ, ಇದು ಮ್ಯಾಟ್ ಫಿನಿಶಿಂಗ್ ಇದೆ, ಒಂಥರ ಚೆನ್ನಾಗಿದೆ. ಇವ್ರ ಹೆಸರುಗಳನ್ನೇ ಹೇಳಿಲ್ಲ. ಇವ್ರ ಹೆಸರು ಶಿವಾನಿ ಅಂತ, ನನ್ನ ಲಾಸ್ಟ್ ಇಯರ್ ಸ್ಟೂಡೆಂಟು.
ಹಾಯ್.
ಇವರು ಸ್ವಾತಿ ಅಂತ.
ಬಾದಾಮಿ.
<laughs> ನಮಸ್ಕಾರ. ಇವ್ರು ನನ್ನ ಒಂದ್ ವರ್ಷ 2 ವರ್ಷದ ಹಳೆ ಬ್ಯಾಚ್ ಸ್ಟೂಡೆಂಟು. ಸೊ ಇವರೆಲ್ಲ ಅಂದ್ರೆ ಇವರಷ್ಟೇ ಅಲ್ಲ, ತುಂಬಾ ಜನ ಸ್ಟೂಡೆಂಟ್ಸ್ಗಳು ನನ್ಗಿನ್ನೂ ಕಾಂಟ್ಯಾಕ್ಟ್ ಅಲ್ಲಿದ್ದಾರೆ. They are good and I also good. So
ಅವಳಿಗೆ ನಮಸ್ಕಾರ ಹೇಳಕ್ ಬರಲ್ಲ, ನಮಸ್ಕಾರ ಅಂತಾಳೆ ಹಿಂಗೆ, ಹ್ಞೂ ಹಿಂಗೆ ನಮಸ್ಕಾರ ಅಂತಾಳೆ.
ಅವಳು ಹಂಗೆ ಹೇಳಿದ್ದು.
ಹಂಗೆ ಅಂದಿದ್ದಳು.
ಎಲ್ಲಾರ್ಗೂ ತುಂಬಾ ಹೃದಯದ ನಮಸ್ಕಾರಗಳು.
ತುಂಬಾ ಹೃದಯದಲ್ಲ ಅದು, ತುಂಬು ಹೃದಯದ ಧನ್ಯವಾದಗಳು.
ತುಂಬಾ ಹೃದಯ ಒಳ.
ಹಾ, ಹೇಳಕ್ ಬರತ್ತಾನೆ, ಸುಮ್ಮನೆ ಇರ್ಬೇಕು, ಹಂಗೆಲ್ಲ ಹೇಳ್ಬಾರ್ದು. ಓಕೆ, ಎನಿವೇಸ್ ಇವತ್ತಿನ ವಿಡಿಯೋ ಇಷ್ಟೇ. And thank you so much for watching. ಇದೇ ತರ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Love you all, bye bye.